ಸ್ವಾಮಿ ಕೊರಗಜ್ಜ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಕಾಲಭೈರವಾಯ ನಮಃ. ಮನೆಯಲ್ಲಿ ಸದಾ ಹಣ ನಿಲ್ಲಬೇಕು ಅಂದರೆ ಏನು ಮಾಡಬೇಕು, ನಾವು ಏನು ಮಾಡಿದರೆ ಹಣ ನಿಲ್ಲುತ್ತೆ? ಸೊ ಈ ವಿಷಯಗಳ ಬಗ್ಗೆ ಈ ರೀತಿ ನೀವು ಮಾಡೋದ್ರಿಂದ, ಇದರ ಮೇಲೆ ಗಮನ ಹರಿಸೋದ್ರಿಂದ ಮನೆಯಲ್ಲಿ ಹಣ ಅನ್ನೋದು ಸದಾಕಾಲ ನೆಲೆಸುತ್ತೆ. ಏನು ಮಾಡಬೇಕು ಹಾಗಾದರೆ ನೋಡುವ. ಸಂಜೆಯ ಹೊತ್ತು ಹೊಸ್ತಿಲಿಗೆ ಅರಿಶಿನ ಕುಂಕುಮವನ್ನಿಟ್ಟು ಎರಡು ದೀಪವನ್ನು ಹಚ್ಚಬೇಕು. ಇದು ಸಂಜೆ ಮಾಡಬೇಕು. ಹಾಗೆಯೇ ಮನೆಯ ಒಳಗೆ ಪ್ರವೇಶ ಮಾಡುವಂತಹ ದ್ವಾರದ ಹತ್ತಿರ ಸುಗಂಧಭರಿತವಾದ ಹೂಗಳನ್ನು ನೆಡಬೇಕಾಗುತ್ತೆ, ಅಥವಾ ನೀವು ಇರಿಸಿದ್ರೂ ಆಗುತ್ತೆ. ಹಾಗೆಯೇ ನಿಮ್ಮ ಪರ್ಸ್ ಇರ್ಬೋದು, ಲಾಕರ್ ಇರ್ಬೋದು, ಅಲ್ಲಿ ಹಣ ಒಂದು ಅಲ್ಲಿ ಅಟ್ಲೀಸ್ಟ್ ಒಂದು ರೂಪಾಯಿ ಆದರೂ ಇರಬೇಕು. ಅದನ್ನು ಸಂಪೂರ್ಣವಾಗಿ ಖಾಲಿ ಆಗದ ಹಾಗೆ ನೋಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಮನೆಯ ಸುತ್ತಮುತ್ತ ಮುಳ್ಳಿನ ಗಿಡಗಳನ್ನು ನೆಡುವುದನ್ನು ನಿಷೇಧ ಮಾಡಿ, ಅಥವಾ ಹೂವಿನ ಕುಂಡಲಿಯನ್ನು ತಂದಿಟ್ಟಿದ್ದೇವೆ ನಾವು, ಗುಲಾಬಿ ಗಿಡ ಕೂಡ ಹಾಕ್ಬೋದು, ಅದೆಲ್ಲ ಬೇಡ. ಮತ್ತು ಪೊದೆಯ ಥರ ಕೆಲವರು ಗಿಡಗಳನ್ನು ತಂದಿರ್ತಾರೆ, ಅದೆಲ್ಲ ಬೇಡ ಅಂತ ಹೇಳ್ತೇನೆ. ಹಾಗೆಯೇ ಲಕ್ಷ್ಮೀ ದೇವಿಯನ್ನು ನಿಂತ ಫೋಟೋವಾಗಲಿ ಅಥವಾ ಒಂದು ನಿಂತ ವಿಗ್ರಹ ಆಗಲಿ ಅದನ್ನು ಪೂಜೆ ಮಾಡಬಾರ್ದು. ಮತ್ತು ಒಂದು ಪ್ರಮುಖ ವಿಷಯ ಅಂದರೆ, ಇವಾಗ ನೆರೆ ಒರೆಸುವಂತಹ ನೀರಿಗೆ ಕಲ್ಲುಪ್ಪನ್ನು ಬಳಸಬೇಕು. ಕಲ್ಲುಪ್ಪನ್ನು ಬಳಸಿಬಿಟ್ಟು ನೆರೆ ಒರೆಸ್ಬೇಕಾಗುತ್ತೆ. ಹಾಗೆಯೇ ಮನೆಯಲ್ಲಿ ನಾವು ದೀಪಾರಾಧನೆ ಮಾಡುವಾಗ ಮನೆ ಶುಚಿಯಾಗಿರುವ ಥರ ನೋಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಮುಖ್ಯ ದ್ವಾರವನ್ನು ಸಂಜೆ ಏಳರ ತನಕ ತೆರೆದಿರಬೇಕಾಗುತ್ತೆ. ಕೆಲವೊಂದು ಕಡೆಯಲ್ಲಿ ಮನೆಯ ಮುಖ್ಯ ದ್ವಾರವನ್ನು ಸದಾಕಾಲ ನೀವು ಕ್ಲೋಸ್ ಮಾಡಿರುತ್ತೀರಿ, ಬಟ್ ಒಂದು ಸಂಜೆ ಹೊತ್ತು ಆ ಲಕ್ಷ್ಮೀದೇವಿ ಮನೆಯ ಪ್ರವೇಶ ಮಾಡುವ ಟೈಮ್ನಲ್ಲಿ ಅದನ್ನು ಕ್ಲೋಸ್ ಮಾಡಿ ಇಡಬೇಡಿ, ಸ್ವಲ್ಪ ಆದರೂ ಅದು ಓಪನ್ ಇರಲಿ. ಹಾಗೆಯೇ ಮನೆಯಲ್ಲಿ ಸಾಧ್ಯವಾದ ಮಟ್ಟಿಗೆ ನೀವು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಮುಖ್ಯವಾಗಿ ಹೆಣ್ಮಕ್ಳು ಬೆಳಿಗ್ಗೆ ಬೇಗನೆ ಸೂರ್ಯೋದಯಕ್ಕಿಂತ ಮುಂಚೆಯೇ ಎದ್ದೇಳಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿ. ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದರೆ ತುಂಬ ಒಳ್ಳೆಯದು. ಬ್ರಹ್ಮ ಮುಹೂರ್ತಕ್ಕೆ ಎದ್ದೇಳಲಿಕ್ಕೆ ಆಗಿಲ್ಲ ಅಂದರೆ ಒಂದು ಸೂರ್ಯ ಹುಟ್ಟುವ ಮುಂಚೆ ಆದರೂ ಎದ್ದೇಳಿ, ಇದರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ಒಂದು ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ರಾತ್ರಿ ಮಲಗುವ ಮೊದಲು ಮದುವೆ ಆಗಿದ್ದರೆ ಹೆಣ್ಮಕ್ಳಿಗೆ ಗಂಡನ ಪಾದವನ್ನು ಒಂದು ಮೂರರಿಂದ ಐದು ನಿಮಿಷ ಆದರೂ ಒತ್ತಬೇಕು. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸುತ್ತೆ. ಒಂದು ಇದನ್ನೊಂದು ನಮ್ಮ ಹೆಣ್ಮಕ್ಕಳಲ್ಲಿ ನಂದು ವಿನಂತಿ, ಮಾಡಿ ನೋಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಏನೇ ಒಂದು ಮನಸ್ತಾಪಗಳಿರ್ಬೋದು, ಏನೇ ಒಂದು ಸಮಸ್ಯೆ ಇರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಇದು ಎಲ್ಲವೂ ದೂರ ಆಗುತ್ತೆ.
ಮತ್ತು ಹೆಣ್ಮಕ್ಳು ಸ್ನಾನ ಮಾಡಿದ ನಂತರ ಕೂದಲಿನಲ್ಲಿ ನೀರು ಹರಿತಾ ಇದ್ದರೆ ಹಾಗೆಯೇ ಪೂಜೆ ಮಾಡಬೇಡಿ. ಒಂದು ಬಟ್ಟೆಯನ್ನು ಸುತ್ತಕೊಂಡು, ಬಟ್ಟೆ ನೆತ್ತಿಯ ಮೇಲೆ ಇರಬಾರ್ದು, ಬಟ್ಟೆಯನ್ನು ತ ಕೂದಲಿಗೆ ಸುತ್ತಕೊಂಡು ಒಂದು ಪೂಜೆಯನ್ನು ಮಾಡಿ. ಹಾಗೆಯೇ ರಾತ್ರಿ ಹೊತ್ತು ಕೂದಲನ್ನು ಬಾಚುವುದಿರ್ಬೋದು ಅಥವಾ ಕೂದಲನ್ನು ಈ ಅಮಾವಾಸ್ಯೆ ಹುಣ್ಣಿಮೆ ಟೈಮ್ನಲ್ಲಿ ಬಿಚ್ಚಿರೋದು, ಅಂದರೆ ಇವಾಗ ಕೂದಲೆಲ್ಲ ಕಟ್ಟಲ್ಲ, ಜಡೆ ನೇಯಲ್ಲ, ಸೊ ಓಪನ್ ಆಗಿ ಕೂದಲನ್ನು ಬಿಟ್ಟಿರ್ತಾರೆ. ಹಾಗಾಗಿ ನೀವು ಅಂದರೆ ಕೂದಲಿಗೆ ಒಂದು ಜಡೆ ನೇಯ್ದರೆ ತುಂಬ ಉತ್ತಮ. ಜಡೆ ನೇಯಲಿಕ್ಕೆ ಆಗಿಲ್ಲ ಅಂದರೆ ಒಂದು ಕೂದಲನ್ನು ಟೈ ಮಾಡಿ ಆದ್ರೂ ನೀವು ಪೂಜೆ ಮಾಡಿ.